ಹಸಿರೆಲೆಗಳ ಗೊಬ್ಬರಗಳನ್ನ ನಾವು ಹಾಕೋದ್ರಿಂದ ಈ ರೀತಿಯ ಸೆಣಬು ಇರ್ಬೋದು, ಅಲಸಂದಿ ಇರ್ಬೋದು, ಡಯಾಂಚ ಇರ್ಬೋದು, ಒಟ್ಟಾರೆ ದ್ವಿದಳ ಧಾನ್ಯಗಳನ್ನ ಯಥೇಚ್ಛವಾಗಿ ವರ್ಷದಲ್ಲಿ 2 ಸಾರಿ, ಅದರಲ್ಲೂ ಸಹಿತ ಈ ಬೇಸಿಗೆ ಸಮ್ಮರ್ ಸೀಸನ್ ಅಲ್ಲಿ ಸಾಕಷ್ಟು ಭೂಮಿ ಇಲ್ಲಿ ನೋಡ್ತಾ ಇದ್ರೆ ನೀವು, ನಾವು ನೀರ್ ಕಟ್ಟಿದಾಗ ಸಾಕಷ್ಟು ಹಸಿ ಪ್ರಮಾಣ ಇರುತ್ತೆ. ನೋಡಿ, ಈ ಕಡೆ ಮಣ್ಣು ಮೆತ್ತಗಿದೆ. ಇದರಿಂದ ಏನಾಗುತ್ತೆ, ಸೂರ್ಯನ ಕಿರಣಕ್ಕೆ ನೇರವಾಗಿ ಇದು ಬಡಿತಾ ಇಲ್ಲ, ಯಾಕಂದ್ರೆ ಕವರ್ ಆಗಿರೋದ್ರಿಂದ ಭೂಮಿಯ ಫಲವತ್ತತೆ ಸುಮಾರು 15 ದಿನ ತನಕ ಹಸಿ ತಡೆ ಹಿಡಿಯುತ್ತೆ. ಅದೇ ರೀತಿ ಎಲ್ಲಾ ಬೇರುಗಳು ಸಫಿಶಿಯಂಟ್ ಆಗಿ ನೀರು ಸಂಸೋದ್ರಿಂದ 4ನೇ ವರ್ಷದಲ್ಲಿ ಈಗ ಆಲ್ರೆಡಿ ನಾವು ನೋಡ್ತಾ ಇದ್ದೀರಾ, ಹೊಂಬಾಳೆ ಹೊಡೆದಿದ್ದಾವೆ. ನಮಸ್ತೆ, ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಮಾರುತಿ ಬಾಗ್ಲೂರು ಅಂತ ಶಿಕ್ಷಕರ, ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿದ್ದೀನಿ ನಾನು, ಹಾಗೂ ಒಬ್ಬ ರೈತನು ಸಹಿತ ಹೌದು. ನಾವು ಅಡಿಕೆ ತೋಟವನ್ನ ಮಾಡಿದೀವಿ. 4 ವರ್ಷದ ಗಿಡದಲ್ಲಿ ಸಾವಯವ ಉತ್ಪನ್ನದ ಉಪಯೋಗಕ್ಕೋಸ್ಕರ ನಾವು ರಾಸಾಯನಿಕ ಗೊಬ್ಬರ ಮುಕ್ತವನ್ನಾಗಿ ಮಾಡ್ಬೇಕನ್ನೋ ಉದ್ದೇಶದಿಂದ ಸೆಣಬು, ಡಯಾಂಚ ಈ ರೀತಿಯಾಗಿರ್ತಕ್ಕಂತಹ ಹಸಿರೆಲೆ ಗೊಬ್ಬರಗಳನ್ನ ಮಾಡ್ತಾ ಇದೀವಿ. ಈ ಹಸಿರೆಲೆಗಳ ಗೊಬ್ಬರಗಳನ್ನ ಮಾಡೋದ್ರಿಂದ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇದರಲ್ಲಿ ಸಾಕಷ್ಟು ಬೇರುಗಳಿದೆ, ಮಣ್ಣಿನ ಸವಕಳಿಯನ್ನು ಸಹಿತ ತಡೆಗಟ್ಟುತ್ತೆ. ಅದೇ ರೀತಿಯಾಗಿ ಇದನ್ನ ನಾವು 40ರಿಂದ 45 ದಿನ ಆದ್ಮೇಲೆ ಅಲ್ಲೋ ಇಲ್ಲೊಂದು ಹೂ ಕಾಣ್ತಾ ಸಂದರ್ಭದಲ್ಲಿ ಸ್ಲ್ಯಾಶರ್ ಮೂಲಕ ಆಗಿರ್ಬೋದು, ಮಿಷನ್ ಅನ್ನು ಬಳಸಿಬಿಟ್ಟು ಕಟಾವು ಮಾಡೋದ್ರ ಮೂಲಕ ಈ ಪೂರ್ಣವಾಗಿರ್ತಕ್ಕಂಥ ಇದು ಪೀಸ್ ಪೀಸ್ ಆಗೋದ್ರ ಮೂಲಕ ಸಾಕಷ್ಟು ಸಾವಯವ ಗೊಬ್ಬರ ಆಗುತ್ತೆ, ಸಾಕಷ್ಟು ನೈಟ್ರೋಜನ್ ಸಹಿತ ಇದ್ರ ಮೂಲಕ ಸಿಗುತ್ತೆ. ಇದರಿಂದ ಭೂಮಿಯ ಫಲವತ್ತತೆ ಸಾಕಷ್ಟು ಅಭಿವೃದ್ಧಿ ಆಗೋದ್ರ ಜೊತೆಗೆ ಗಿಡಗಳು ಸಾಕಷ್ಟು ದಷ್ಟಪುಷ್ಟವಾಗಿ ಬೆಳೀತವೆ. ನೀವು ನೋಡ್ತಾ ಇದ್ರೆ ಇದು 4 ವರ್ಷ, ಮೇ ತಿಂಗಳಿಗೆ 4 ವರ್ಷ ತುಂಬುತ್ತೆ. ಆಗಲೇ ಸಾಕಷ್ಟು ಒಂದು 40% 50% ಆಗಲೇ ಒಂಬಾಳೆ ಕಾಣ್ತಾ ಇದ್ರೆ ನೀವು ನೋಡ್ತಾ ಇದ್ದೀರಾ, ಇದು ಆಲ್ರೆಡಿ ಒಂಬಾಳೆ ಬಂದಿದೆ. ನೋಡಿ, ಇದೇ ರೀತಿಯಾಗಿರ್ತಕ್ಕಂಥ ಹಲವಾರು 1000 ಗಿಡ ಇದೆ 100 ಎಕರೆಯಲ್ಲಿ. ಉತ್ತಮವಾಗಿರ್ತಕ್ಕಂತಹ ಸಾವಯವ ಗೊಬ್ಬರಗಳನ್ನ ಮಾಡ್ಬೇಕಾಗಿದೆ. ಇವತ್ತಿನ ಕೃಷಿ ಒಂದು ಏನು ಕೃಷಿಕರು ರೈತರಿದ್ದಾರೆ, ಸಾಕಷ್ಟು ಸಾವಯವ ಗೊಬ್ಬರ ಮುಕ್ತ ಮಾಡೋದ್ರ ಮೂಲಕ ಭೂಮಿಯ ಫಲವತ್ತತೆಯನ್ನ ಹೆಚ್ಚು ಮಾಡಬೇಕು. ಹಾಗಾಗಿ ನಾವು ಇನ್ನೂ ಸಹಿತ ಡಯಾಂಚ ಆಗಿರ್ಬೋದು, ಸೋಯಾಬೀನ್ ಆಗಿರ್ಬೋದು, ಈ ತರ ಸೆಣಬು ಇರ್ಬೋದು, ಅಲಸಂದಿ ಇರ್ಬೋದು, ಈ ತರ ದ್ವಿದಳ ಧಾನ್ಯಗಳನ್ನ ಬೆಳೆಯೋದ್ರ ಮೂಲಕ ಭೂಮಿಯ ಫಲವತ್ತತೆಯನ್ನು ಹೆಚ್ಚು ಮಾಡಿ ನಮ್ಮ ಮುಂದಿನ ಪೀಳಿಗೆಗೆ ಭೂಮಿ ಉತ್ತಮವಾದ ಭೂಮಿಯನ್ನ ಕೊಡೋದ್ರಲ್ಲಿ ನಾವು ಪ್ರಮುಖವಾದ ಪಾತ್ರವನ್ನು ಎಲ್ಲ ರೈತ ಬಾಂಧವರು ವಹಿಸೋದ್ರ ಮೂಲಕ ಹಸಿರೆಲೆಗಳ ಗೊಬ್ಬರಗಳನ್ನ ನಾವು ಹಾಕೋದ್ರಿಂದ ಈ ರೀತಿಯ ಸೆಣಬು ಇರ್ಬೋದು, ಅಲಸಂದಿ ಇರ್ಬೋದು, ಡಯಾಂಚ ಇರ್ಬೋದು, ಒಟ್ಟಾರೆ ದ್ವಿದಳ ಧಾನ್ಯಗಳನ್ನ ಯಥೇಚ್ಛವಾಗಿ ವರ್ಷದಲ್ಲಿ 2 ಸಾರಿ, ಅದರಲ್ಲೂ ಸಹಿತ ಈ ಬೇಸಿಗೆ ಸಮ್ಮರ್ ಸೀಸನ್ ಅಲ್ಲಿ ಸಾಕಷ್ಟು ಭೂಮಿ ಇಲ್ಲಿ ನೋಡ್ತಾ ಇದ್ರೆ ನೀವು, ನಾವು ನೀರ್ ಕಟ್ಟಿದಾಗ ಸಾಕಷ್ಟು ಹಸಿ ಪ್ರಮಾಣ ಇರುತ್ತೆ.
ಉತ್ತಮವಾದ
ನೋಡಿ, ಈ ಕಡೆ ಮಣ್ಣು ಮೆತ್ತಗಿದೆ. ಇದರಿಂದ ಏನಾಗುತ್ತೆ, ಸೂರ್ಯನ ಕಿರಣಕ್ಕೆ ನೇರವಾಗಿ ಇದು ಬಡಿತಾ ಇಲ್ಲ, ಯಾಕಂದ್ರೆ ಕವರ್ ಆಗಿರೋದ್ರಿಂದ ಭೂಮಿಯ ಫಲವತ್ತತೆ ಸುಮಾರು 15 ದಿನ ತನಕ ಹಸಿ ತಡೆ ಹಿಡಿಯುತ್ತೆ. ಅದೇ ರೀತಿ ಎಲ್ಲಾ ಬೇರುಗಳು ಸಫಿಶಿಯಂಟ್ ಆಗಿ ನೀರು ಸಂಸೋದ್ರಿಂದ 4ನೇ ವರ್ಷದಲ್ಲಿ ಈಗ ಆಲ್ರೆಡಿ ನಾವು ನೋಡ್ತಾ ಇದ್ದೀರಾ, ಹೊಂಬಾಳೆ ಹೊಡೆದಿದ್ದಾವೆ. 4 ವರ್ಷ, ಮೇ ತಿಂಗಳಿಗೆ 4 ವರ್ಷ ತುಂಬುತ್ತೆ. ಖಂಡಿತವಾಗ್ಲೂ ನೀವು ನಾನೊಬ್ಬ ರೈತನಾಗಿ ಹೇಳ್ತಾ ಇದ್ದೀನಿ, ಖಂಡಿತವಾಗ್ಲೂ ರಾಸಾಯನಿಕ ಗೊಬ್ಬರಗಳನ್ನ ಆದಷ್ಟು ಮಟ್ಟಿಗೆ ನಾವು ಬಹಳಷ್ಟು ಕಡಿಮೆ ಬಳಕೆ ಮಾಡ್ಕೊಂತ ಹಸಿರೆಲೆ ಗೊಬ್ಬರಗಳನ್ನ ಬಳಸೋದ್ರಿಂದ ಈ ಗೊಬ್ಬರ ನೇರವಾಗಿ ಗೊಬ್ಬರ ಆಗುತ್ತೆ, ಎರೆಹುಳು ಸಿಗುತ್ತೆ. ಅದೇ ರೀತಿ ನಾವು ಇನ್ನು ಬೇರೆ ಏನಾದ್ರೂ ಇಲ್ಲಿ ಕಸ ಬಹಳಷ್ಟು ಉಳಿತು ಅಂದ್ರೆ ನಾವು ಯಾವ ಕಾರಣಕ್ಕೂ ಹೊರಗಡೆ ಹಾಕ್ಲಿಲ್ಲಂಗೆ ಅದನ್ನ ಇಲ್ಲೇನೆ ಕಳಿಸ್ಬಿಟ್ಟು ಗೊಬ್ಬರ ಮಾಡೋದ್ರ ಮೂಲಕ ಭೂಮಿಯ ಫಲವತ್ತತೆಯನ್ನ ಹೆಚ್ಚು ಹೆಚ್ಚಾಗಿ ಮಾಡೋದ್ರ ಮೂಲಕ ಭೂಮಿಯನ್ನ ಇನ್ನೂ ಸಹಿತ ಉತ್ತಮ ಸ್ಥಿತಿಗೆ ನಾವು ತೆಗೆದುಕೊಂಡು ಹೋಗ್ಬೋದು. ಹಾಗಾಗಿ ಪ್ರತಿಯೊಬ್ಬ ರೈತರು ಸಹಿತ ಈ ರೀತಿಯ ಇನ್ನೂ ಹಲವಾರು ರೈತ ಮಿತ್ರರು ಹಲವಾರು ಪ್ರಯೋಗಗಳನ್ನು ಮಾಡಿದ್ದಾರೆ. ಯಾಕಂದ್ರೆ ಒಬ್ಬ ಅನುಭವಿ ರೈತ ಎಲ್ಲರಿಗಿಂತ ಶ್ರೇಷ್ಠವಾಗಿರ್ತಕ್ಕಂಥ ರೈತ ಆಗಿರ್ತಾನೆ. ಅನುಭವದಿಂದ ದೊರೀತಕ್ಕಂಥ ಶಿಕ್ಷಣ ಬೇರೆ ಯಾವುದಲ್ಲೂ ಸಿಗಲ್ಲ. ಹಾಗಾಗಿ ಒಬ್ಬ ರೈತನಿಂದ ಸಾಕಷ್ಟು ಮಾಹಿತಿಗಳು ನಾವು ಕಲೆಕ್ಟ್ ಮಾಡ್ತಾ ಇರ್ತೀವಿ. ನಾವು ಯೂಟ್ಯೂಬ್ಗಳಲ್ಲಿ ಸರ್ಚ್ ಮಾಡ್ತಾ ಇರ್ತೀವಿ, ಯಾವ ರೀತಿಯಾಗಿರ್ತಕ್ಕಂತಹ ಬೆಳೆಗಳನ್ನ ಬೆಳಿಬಹುದು ಅಡಿಕೆಗಳಲ್ಲಿ. ಅದರಲ್ಲೂ ಸಹಿತ ಈಗ ಒಂದು 2 ವರ್ಷಗಳಿಂದ ಸಮ್ಮರ್ ಸೀಸನ್ ನಲ್ಲಿ ಸಾಕಷ್ಟು ಬಿಸಿಲಿನ ಪ್ರಮಾಣ ಹೆಚ್ಚಾಗ್ತಾ ಇದೆ. ಟೆಂಪರೇಚರ್ ಹೆಚ್ಚಾಗೋದ್ರಿಂದ ಎಲೆಗಳು ನೋಡ್ತಾ ಇದ್ರೆ ನೀವು ಸಾಕಷ್ಟು ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇದ್ದಾವೆ. ಕಾರಣ ಇಷ್ಟೇ, ಅದು ಹಸಿರೆಲೆ ಗೊಬ್ಬರಗಳನ್ನ ನಾವು ಗಿಡಗಳನ್ನ ಬೆಳೆಸೋದ್ರಿಂದ ಉತ್ತಮವಾಗಿರ್ತಕ್ಕಂತಹ ಒಂದು ಬೆಳೆ ಬರ್ತಾ ಇದೆ. ಅದೇ ರೀತಿ ಲೇಬರ್ ಪ್ರಾಬ್ಲಮ್ ಸಹಿತ ಸಾಕಷ್ಟು ಈ ಕಾಲದಲ್ಲಿ ಅನುಭವಿಸ್ತಾ ಇದೀವಿ. ಇದರಿಂದ ಏನಾಗುತ್ತೆ, ಸುಮಾರು ಒಂದು 500 ರೂಪಾಯಿ ಕೂಲಿ ಕೊಟ್ಟರು ಸಹಿತ ನಾವು ಸಾಕಷ್ಟು ಖರ್ಚಿಗೆ ರೈತರು ನಾವು ಬಲಿ ಆಗ್ತಾ ಇದೀವಿ. ಅದನ್ನ ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಆದ್ರೆ ಇಂತಹ ಹಸಿರೆಲೆ ಗೊಬ್ಬರಗಳನ್ನ ಬಳಸೋದ್ರಿಂದ ಉತ್ತಮವಾಗಿರ್ತಕ್ಕಂತಹ ಭೂಮಿಯನ್ನ ನಾವು ಉಳಿಸಬಹುದು, ಬೆಳೆಯನ್ನ ಉತ್ತಮ ಬೆಳೆ ಪಡಿಬಹುದು. ಹಾಗೆ ನಮ್ಮ ಮುಂದಿನ ಪೀಳಿಗೆಗೆ, ಮಕ್ಕಳಿಗೆ ಉತ್ತಮವಾದ ಜಮೀನನ್ನು ಬಿಟ್ಕೊಟ್ಟು ಅವರಿಗೆ ನಾವು ಹೋಗ್ಬೋದು. ನಮ್ಮ ತಂದೆ ತಾಯಿಗಳು ಇವತ್ತು ನಮಗೇನು ಇಷ್ಟೊಂದು ಜಮೀನನ್ನ ಮಾಡಿಕೊಟ್ಟಿದ್ದಾರೆ, ಅದು ನಮ್ಮ ಅದೃಷ್ಟ ಅನ್ಕೋಬೇಕು. ಆ ಜಮೀನನ್ನ ಉಳಿಸ್ಕೊಂಡು ಈ ದೇಶಕ್ಕೆ ಉತ್ತಮ ರೈತರಾಗಿ ಉತ್ತಮ ಸೇವೆಯನ್ನ ಮಾಡ್ತಾ, ಭೂತಾಯಿಯ ಸೇವೆಯನ್ನ ಮಾಡಿದರೆ ಎಲ್ಲರೂ ಸಹಿತ ಉತ್ತಮ ಸ್ಥಿತಿಯಲ್ಲಿದ್ದೀವಿ. ಬರ್ತಕ್ಕಂಥ ಫಲ ನಿಧಾನ ಆಗಿ ಬಂದ್ರು ಪರವಾಗಿಲ್ಲ, ಉತ್ತಮವಾಗಿರ್ತಕ್ಕಂಥ ಜೀವನ ಕಲ್ಪಿಸ್ಕೊಳ್ಳಿಕ್ಕೆ ಈ ಭೂತಾಯಿ ಆಧಾರ ಆಗಿದ್ದಾರೆ. ನಾವು ನೀವೆಲ್ಲರೂ ಸಹಿತ ಈ ಭೂತಾಯಿಗೆ ಋಣಿಯಾಗಿ ಆ ಭೂತಾಯಿಗೆ ಯಾವುದೇ ರೀತಿ ತೊಂದರೆ ಆಗ್ಲಿಲ್ಲಂಗೆ ಉತ್ತಮವಾಗಿರ್ತಕ್ಕಂತಹ ಹಸಿರೆಲೆಗಳನ್ನ ಆದಷ್ಟು ಮಟ್ಟಿಗೆ ರೈತರು ಹಸಿರೆಲೆಗಳನ್ನ ಬಳಸಿ, ರಾಸಾಯನಿಕ ಗೊಬ್ಬರವನ್ನು ಕಡಿಮೆ ಮಾಡ್ತಾ ಹಸಿರೆಲೆ ಕೊಟ್ಟಿಗೆ ಗೊಬ್ಬರ ಇರ್ಬೋದು. ಖಂಡಿತವಾಗ್ಲೂ ರೈತ ಪ್ರತಿಯೊಬ್ಬ ಮನೆಯಲ್ಲೂ ಸಹಿತ ಹಸು ದನ ಕರುಗಳನ್ನ ಕಟ್ತಾ ಇರ್ತೀರಾ, ಅದು ಸಾಕಷ್ಟು ಉತ್ತಮವಾಗಿರ್ತಕ್ಕಂಥದ್ದು. ಮನುಷ್ಯನ ಆರೋಗ್ಯಕ್ಕೂ ಸಹಿತ ಉತ್ತಮವಾಗಿರ್ತಕ್ಕಂಥದ್ದು. ನಾವು ದಿನನಿತ್ಯ ವ್ಯಾಯಾಮ ಮಾಡದಂಗೆ ಆಗುತ್ತೆ. ನಾವು ಮನೆಯಲ್ಲಿ ಒಂದು ಹಸು ಕಟ್ಟಿದೀವಿ ಅಂದ್ರೆ ಅನುಕೂಲ ಆಗುತ್ತೆ. ರೈತರೆಲ್ಲರೂ ಸಹಿತ ಎಷ್ಟು ಸಾಧ್ಯನೋ ಅಷ್ಟು ಹಸಿರೆಲೆಗಳನ್ನ ಬಳಸೋದ್ರ ಮೂಲಕ ಉತ್ತಮವಾಗಿರ್ತಕ್ಕಂತಹ ಬೆಳೆಯನ್ನ ತೆಗಿರಿ. ಆ ದೇವರು ಎಲ್ಲ ಒಳ್ಳೇದ್ ಮಾಡ್ಲಿ.